ಕ್ರಿಸ್ತನಲ್ಲಿ ಮಾತ್ರ ಭರವಸೆ. ಪೌಲನು ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆಯಲ್ಲಿ ಸಂತೋಷವಾಗಿರಿ ಎಂದು ಮತ್ತೆ ಮತ್ತೆ ಹೇಳುವವನಾಗಿದ್ದಾನೆ. ಹಾಗಾದರೆ ಯಾವ ವಿಷಯದಲ್ಲಿ ಸಂತೋಷವಾಗಿರಬೇಕೆಂಬುದಾಗಿ ಹೇಳುವವನಾಗಿದ್ದಾನೆ ಅಂದರೆ, ಸುವಾರ್ತೆಯ ನಿಮಿತ್ತವಾಗಿ ಬರುವ ಕಷ್ಟ, ಸಂಕಟ, ಹಿಂಸೆಗಳ ನಿಮಿತ್ತವಾಗಿ ಸಂತೋಷವಾಗಿರಿ ಎಂಬುದಾಗಿ ಹೇಳುವವನಾಗಿದ್ದಾನೆ. ಅದೇ ರೀತಿಯಲ್ಲಿ ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 2ನೇ ವಚನವನ್ನು ಓದುವುದಾದರೆ, ಇಲ್ಲಿ 3 ಸಾರಿ ಎಚ್ಚರಿಕೆಯಿಂದ ಇರಿ ಎಂಬುದಾಗಿ ಹೇಳುವವನಾಗಿದ್ದಾನೆ. ಆ ನಾಯಿಗಳಿಗೆ ಎಚ್ಚರಿಕೆಯಾಗಿರಿ, ದುರ್ಮನಸ್ಸಿನಿಂದ ಕೆಲಸ ಮಾಡುವವರಿಗೆ ಎಚ್ಚರಿಕೆಯಾಗಿರಿ, ಸುನ್ನತಿ ಇದೆ ಎಂದು ಹೇಳಿಕೊಂಡು ಅಂಗವಿಚ್ಛೇದನ ಮಾಡುವವರಿಗೆ ಎಚ್ಚರಿಕೆಯಾಗಿರಿ ಎಂಬುದಾಗಿ ಹೇಳುವವನಾಗಿದ್ದಾನೆ. ಇಲ್ಲಿ ಇಸ್ರಾಯೇಲ್ ನಾಯಕರು ಅನ್ಯರು ರಕ್ಷಣೆ ಹೊಂದಬೇಕಾದರೆ ನಿಮಗೆ ಸುನ್ನತಿ ಆಗಬೇಕೆಂದು ತಪ್ಪಾದಂಥ ಸುಳ್ಳು ಬೋಧನೆಗಳನ್ನು ಬೋಧಿಸುವ ದುಷ್ಟ ದುರ್ಮಾರ್ಗದಲ್ಲಿ ನಡೆಯುವವರನ್ನು ಕುರಿತು ನಾಯಿಗಳಿಗೆ ಎಚ್ಚರವಾಗಿರಿ ಎಂಬುದಾಗಿ ಹೇಳುವವನಾಗಿದ್ದಾನೆ. ಮತ್ತು ಸತ್ಯವನ್ನು ಕಾಯುವ ಕಾವಲುಗಾರರಂತೆ ಸಭೆಗೆ ತಪ್ಪಾದಂಥ ಬೋಧನೆ ಬಂದಾಗ ಅವುಗಳನ್ನು ತಿರಸ್ಕರಿಸಿ ಸತ್ಯದಲ್ಲಿ ನಿಂತುಕೊಂಡು ಸಂತೋಷಿಸಿರಿ ಎಂಬುದಾಗಿ ಹೇಳುವವನಾಗಿದ್ದಾನೆ. ಈ ರೀತಿಯಲ್ಲಿ ಸುಳ್ಳು ಬೋಧನೆಗಳನ್ನು ತರುವವರು ಯಾರೆಂದರೆ, ಯಾರೆಲ್ಲ ಶರೀರ ಸಂಬಂಧವಾದವುಗಳ ಮೇಲೆ ಮನಸ್ಸಿಡುತ್ತಾರೋ, ತಮ್ಮ ಹೊಟ್ಟೆಪಾಡಿಗಾಗಿ, ತಮ್ಮ ಸ್ವಾರ್ಥಕ್ಕಾಗಿ, ತಮ್ಮ ಸ್ವಕ್ಷೇಮಕ್ಕಾಗಿ ಯಾರೆಲ್ಲ ನಾವು ಸುವಾರ್ತೆ ಸೇವೆಯನ್ನು ಮಾಡುತ್ತೇವೆ ಎಂಬುದಾಗಿ ತಪ್ಪಾದಂತಹ ಬೋಧನೆಯನ್ನು ಬೋಧಿಸುತ್ತಾರೆ, ಅವರ ಬಗ್ಗೆ ಎಚ್ಚರಿಕೆಯಾಗಿರಿ ಎಂಬುದಾಗಿ ಪೌಲನು ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 4ನೇ ವಚನದಲ್ಲಿ ಈ ರೀತಿಯಾಗಿ ತಿಳಿಸುವವನಾಗಿದ್ದಾನೆ. ನಾನಾದರೂ ಶರೀರ ಸಂಬಂಧವಾದವುಗಳಲ್ಲಿಯೂ ಭರವಸೆವಿಟ್ಟರೂ ಇಡಬಹುದು, ಬೇರೆ ಯಾವನಾದರೂ ಶರೀರ ಸಂಬಂಧವಾದವುಗಳಲ್ಲಿ ಭರವಸೆ ಇಡಬಹುದೆಂದು ಯೋಚಿಸುವುದಾದರೆ ನಾನು ಅವನಿಗಿಂತಲೂ ಹೆಚ್ಚಾಗಿ ಹಾಗೆ ಯೋಚಿಸಬಹುದು ಎಂಬುದಾಗಿ ಹೇಳುವವನಾಗಿದ್ದಾನೆ. ಯಾಕೆಂದರೆ ಶರೀರ ಸಂಬಂಧವಾದವುಗಳ ಮೇಲೆ ರಕ್ಷಣೆ ಹೊಂದುತ್ತೇವೆಂದರೆ ಅದು ಪೌಲನಲ್ಲಿ ಅತಿ ಹೆಚ್ಚಾಗಿತ್ತು. ಅದಕ್ಕೋಸ್ಕರವೇ ಪೌಲನು ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 6 ಮತ್ತು 7ನೇ ವಚನಗಳನ್ನು ಓದುವುದಾದರೆ, ಹುಟ್ಟಿದ 8ನೇ ದಿನದಲ್ಲಿ ನನಗೆ ಸುನ್ನತಿಯಾಯಿತು, ನಾನು ಇಸ್ರಾಯೇಲ್ ವಂಶದವನು, ಬೆಂಜಮಿನನ ಕುಲದವನು, ಇಬ್ರಿಯರಿಂದ ಹುಟ್ಟಿದ ಇಬ್ರಿಯನು, ನಿಯಮ ನಿಷ್ಠೆಗಳನ್ನು ನೋಡಿದರೆ ನಾನು ಫರಿಸಾಯನು, ಮತಾಸಕ್ತಿಯನ್ನು ನೋಡಿದರೆ ನಾನು ಕ್ರೈಸ್ತ ಸಭೆಯ ಹಿಂಸಕನು, ಧರ್ಮಶಾಸ್ತ್ರದಲ್ಲಿ ಹೇಳಿರುವ ನೀತಿಯನ್ನು ನೋಡಿದರೆ ನಾನು ನಿರ್ದೋಷಿ ಎಂಬುದಾಗಿ. ಹೀಗೆ ಪೌಲನು ತಾನು ಕ್ರಿಸ್ತನನ್ನು ಅಂಗೀಕರಿಸಿಕೊಳ್ಳುವುದಕ್ಕಿಂತ ಮೊದಲು ಈ ಶರೀರ ಸಂಬಂಧವಾದವುಗಳ ಮೇಲೆ ನನ್ನ ರಕ್ಷಣೆ ಎಂಬುದಾಗಿ ತಿಳಿದುಕೊಂಡಿದ್ದನು. ಆದರೆ ಕ್ರಿಸ್ತನನ್ನು ಅಂಗೀಕರಿಸಿಕೊಂಡ ನಂತರ ಫಿಲಿಪ್ಪಿದವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 7 ಮತ್ತು 8ನೇ ವಚನಗಳನ್ನು ಓದುವುದಾದರೆ, ಆದರೆ ನನಗೆ ಲಾಭವಾಗಿದ್ದಂಥವುಗಳನ್ನು ಕ್ರಿಸ್ತನ ನಿಮಿತ್ತ ನಷ್ಟವೆಂದೆನಿಸಿದ್ದೇನೆ. ಇಷ್ಟೇ ಅಲ್ಲದೆ ನನ್ನ ಕರ್ತನಾದ ಕ್ರಿಸ್ತ ಯೇಸುವನ್ನರಿಯುವುದೇ ಅತಿ ಶ್ರೇಷ್ಠವಾದದ್ದೆಂದು ತಿಳಿದು ನಾನು ಎಲ್ಲವನ್ನ ನಷ್ಟವೆಂದೆನಿಸುತ್ತೇನೆ. ಆತನ ನಿಮಿತ್ತ ನಾನು ಎಲ್ಲವನ್ನೂ ಕಳೆದುಕೊಂಡು ಅದನ್ನು ಕಸವೆಂದೆನಿಸುತ್ತೇನೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹೀಗೆ ಪೌಲನು ಸೌಲನಾಗಿದ್ದಾಗ ಆತ್ಮಿಕ ಕುರುಡನಾಗಿ ಶರೀರ ಸಂಬಂಧವಾದವುಗಳಲ್ಲಿ ಜೀವಿಸುವವನಾಗಿದ್ದನು. ಆದರೆ ಆತನು ಪೌಲನಾಗಿ ಕ್ರಿಸ್ತನನ್ನು ಅಂಗೀಕರಿಸಿಕೊಂಡ ನಂತರ ಸತ್ಯದ ಆತ್ಮಿಕ ಕಣ್ಣುಗಳು ತೆರೆದಾಗ ನಾನು ಕರ್ತನಾದಂಥ ಕ್ರಿಸ್ತ ಯೇಸುವನ್ನು ಅರಿಯುವುದೇ ಅತಿ ಶ್ರೇಷ್ಠವೆಂದು ತಿಳಿದು ನಾನು ಎಲ್ಲವನ್ನ ನಷ್ಟವೆಂದೆನಿಸುತ್ತೇನೆ, ಆತನ ನಿಮಿತ್ತ ನಾನು ಎಲ್ಲವನ್ನ ಕಳೆದುಕೊಂಡು ಅದನ್ನು ಕಸವೆಂದೆನಿಸುತ್ತೇನೆ ಎಂಬುದಾಗಿ ಹೇಳುವವನಾಗಿದ್ದಾನೆ. ಕ್ರಿಸ್ತನನ್ನು ನಂಬುವವರು ದೇವರ ವಾಕ್ಯದಂತೆ ನಡೆದು ಆತನ ಆಜ್ಞೆಗಳನ್ನು ಪಾಲಿಸಿ ನೀತಿಯಲ್ಲಿ ನೆಲೆಗೊಳ್ಳುವವರಾಗಿರುತ್ತಾರೆ. ಆದರೆ ಶರೀರ ಸಂಬಂಧವಾದವುಗಳ ಮೇಲೆ ನಂಬಿಕೆ ಇಡುವವರು ದೇವರ ವಾಕ್ಯಗಳನ್ನು, ಆತನ ಆಜ್ಞೆಗಳನ್ನು ತಿರಸ್ಕರಿಸಿ ಸ್ವನೀತಿಯಲ್ಲಿ ಜೀವಿಸುವವರಾಗಿರುತ್ತಾರೆ. ಹೀಗೆ ಪೌಲನು ಕ್ರಿಸ್ತನನ್ನು ಸಂಪೂರ್ಣವಾಗಿ ಹೊಂದಿಕೊಂಡು ಕ್ರಿಸ್ತನ ನಿಮಿತ್ತ ಏನೇ ಬಂದರೂ ಆತನ ಬಾಧೆಗಳಲ್ಲಿ ನಾನು ಪಾಲುಗಾರನಾಗಬೇಕೆಂಬುದಾಗಿ ತನ್ನ ಆತ್ಮಿಕ ಜೀವನದಲ್ಲಿ ಪುನರುತ್ಥಾನದ ಅನುಭವವನ್ನು ಅನುಭವಿಸಬೇಕೆಂದು ಬಯಸುವವನಾಗಿದ್ದಾನೆ. ಇಷ್ಟೆಲ್ಲ ಪೌಲನು ಕ್ರಿಸ್ತನನ್ನು ಹೊಂದಿಕೊಂಡವನಾಗಿದ್ದರೂ ಸಹ ಫಿಲಿಪ್ಪಿಯವರಿಗೆ ಬರೆದ ಪತ್ರಿಕೆ 3ನೇ ಅಧ್ಯಾಯ 14ನೇ ವಚನದಲ್ಲಿ ದೇವರು ಕ್ರಿಸ್ತನ ಮೂಲಕವಾಗಿ ನಮ್ಮನ್ನು ಮೇಲಕ್ಕೆ ಕರೆದು ನಮ್ಮ ಮುಂದೆ ಇಟ್ಟಿರುವ ಬಿರುದನ್ನು ಗುರಿ ಮಾಡಿಕೊಂಡು ಓಡುತ್ತಾ ಇದ್ದೇನೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಆದುದರಿಂದ ನಮ್ಮ ಆತ್ಮಿಕ ಜೀವಿತದಲ್ಲಿ ಪೌಲನಂತೆ ಎಷ್ಟೇ ಕಷ್ಟಗಳು ಬಾಧೆಗಳು ಕ್ರಿಸ್ತನ ನಿಮಿತ್ತ ಬಂದಾಗಲೂ ಸಹ ಕ್ರಿಸ್ತನ ಮೇಲೆ ನಂಬಿಕೆ ಇಟ್ಟು ಆ ಗುರಿ ಮುಟ್ಟುವ ತನಕ ಆ ಬಿರುದನ್ನು ಪಡೆದುಕೊಳ್ಳುವಂತೆ ಓಡೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.